ಚಿತಲಿ ಗ್ರಾಮದ ಯುವ ಮುಖಂಡ ಪ್ರಕಾಶ್ ಕೋಟೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಚಿತಲಿ ಗ್ರಾಮದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ notebook ಮತ್ತು ಪೆನ್ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಶ್ರೀಮಂತ್ ನಡಿಗೇರಿ, ದತ್ತಾ ನಡಿಗೇರಿ, ಆಕಾಶ್ ದೇಗಾಂವ್, ತಾನಾಜಿ ಲವಟೆ, ಮಾಜಿ SDMC ಅಧ್ಯಕ್ಷರಾದ ಬಾಬುರಾವ್ ಪಾಟೀಲ್ ಮತ್ತು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಸೋಮನಾಥ್ ಜಳಕೋಟಿ, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಸಿದ್ದರಾಮ ಬಂಡೆ, ಶಾಲೆಯ ಸಿಬ್ಬಂದಿ ವರ್ಗ ಮತ್ತು B.Ed.ನ ಪ್ರಶಿಕ್ಷಣಾರ್ಥಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ತಾನಾಜಿ ಲವಟೆ, ಆಳಂದ್.
ನೀವು ದೊಡ್ಡವ್ರಿಗೆ ಕೊಡ್ರಿ.
ದೊಡ್ಡ ಕಾಪಿ ಎಲ್ಲ.
ನೆಕ್ಸ್ಟ್.
ಇಲ್ಲ, ಅಲ್ಲ,
ತಮ್ಮ ಜನ್ಮದಿನ ಪ್ರಯುಕ್ತವಾಗಿ notebook ಮತ್ತು ಪೆನ್ನನ್ನು ಕಾಣಿಕೆಯಾಗಿ ನೀಡಿರುವಂತಹ ಪ್ರಕಾಶ್ ಕೋಟೆಯವರಿಗೆ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅವರ ಜನ್ಮದಿನ ಪ್ರಯುಕ್ತವಾಗಿ ನಾವು ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯಿಂದ ಒಂದು ಸಣ್ಣ ಸನ್ಮಾನವನ್ನು ನಮ್ಮ ಮುಖ್ಯಗುರುಗಳು ಮಾಡಬೇಕಾಗಿ ವಿನಂತಿ.
ರೀ. ಆಯ್ತು, ಎಲ್ಲ ಕೊಟ್ಟು ಒಂದಿನ.